ಫ್ರೆಂಡ್ಸ್ ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಭೂಮಿಯಲ್ಲಿ ಮನುಷ್ಯ ಮರುಜನ್ಮ ಪಡೆಯಲು ಎಷ್ಟು ದಿನ ಬೇಕಾಗುತ್ತದೆ ಇದಕ್ಕೆ ಉತ್ತರ ಹೀಗಿದೆ ಹಿಂದೂ ಧರ್ಮದಲ್ಲಿ ಮಾನವನ ದೇಹವು ನಶ್ವರ ಎಂದು ಹೇಳಲಾಗುತ್ತದೆ ಆದರೆ ಅದರಲ್ಲಿ ವಾಸಿಸುವ ಆತ್ಮವು ಎಂದಿಗೂ ನಾಶವಾಗುವುದಿಲ್ಲ ಅದು ಅವಿನಾಶಿ ಹಿಂದೂ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯ ದೇಹವನ್ನು ಮರಣದ ನಂತರ ಆಯಾಯ ಧರ್ಮಗಳ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನು ಮಾಡಲಾಗುತ್ತದೆ ಆದರೆ ಈಗ ನಮಗೆ ಉದ್ಭವಿಸುವ ಪ್ರಶ್ನೆ ಏನೆಂದರೆ ಸತ್ತ ವ್ಯಕ್ತಿಯ ಆತ್ಮವು ಎಲ್ಲಿಗೆ ಹೋಗುತ್ತದೆ ಅವನ ಆತ್ಮವು ಭೂಮಿಯ ಮೇಲೆ ಪುನರ್ಜನ್ಮ ಪಡೆಯಲು ಎಷ್ಟು ದಿನಗಳು ಬೇಕಾಗುತ್ತದೆ ಇದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತಾಗ ಅವನ ಆತ್ಮವು ದೀರ್ಘ ಪ್ರಯಾಣವನ್ನು ಕೈಗೊಳ್ಳುತ್ತದೆ ಅವನ ಆತ್ಮವು ಯಮಲೋಕಕ್ಕೆ ಹೋಗುತ್ತದೆ ಅಲ್ಲಿ ಅದನ್ನು ಯಮರಾಜನ ಮುಂದೆ ಹಾಜರುಪಡಿಸಲಾಗುತ್ತದೆ ಗರುಡ ಪುರಾಣದಲ್ಲಿ ಯಮಲೋಕವನ್ನು ತಲುಪಲು ಆತ್ಮವು ಸುಮಾರು ಎಂಬತ್ತಾರು ಸಾವಿರ ಯೋಜನ ದೂರವನ್ನು ಕ್ರಮಿಸಬೇಕು ಎಂದು ಹೇಳಲಾಗಿದೆ ಈ ಪ್ರಯಾಣದಲ್ಲಿ ಆತ್ಮವು ಒಂಟಿಯಾಗಿರುವುದಿಲ್ಲ ಯಮದೂತರು ಅದನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಮತ್ತು ಯಾವಾಗಲೂ ಧರ್ಮವನ್ನು ಅನುಸರಿಸುತ್ತಿದ್ದರೆ ಅವನ ಆತ್ಮವು ಯಮಲೋಕಕ್ಕೆ ಹೋಗುತ್ತದೆ ಈ ಸಮಯದಲ್ಲಿ ಅವನಿಗೆ ಯಾವುದೇ ಸಮಸ್ಯೆಗಳು ಸಹ ಇರುವುದಿಲ್ಲ ಅವನು ನೇರವಾಗಿ ಯಮರಾಜನ ಆಸ್ಥಾನವನ್ನು ತಲುಪುತ್ತಾನೆ ಆದರೆ ಯಾರಾದರೂ ಈ ಸಮಯದಲ್ಲಿ ಪಾಪಗಳನ್ನು ಮಾಡಿದ್ದರೆ ಇತರರನ್ನು ಹಿಂಸಿಸಿದ್ದರೆ ಅಥವಾ ವಂಚನೆ ಮಾಡಿದ್ದರೆ ಅವರ ಆತ್ಮದ ಪ್ರಯಾಣವು ತುಂಬ ನೋವಿನಿಂದ ಕೂಡಿರುತ್ತದೆ ಎಂದು ಗರುಡಪುರನ ತಿಳಿಸುತ್ತದೆ ಯಮಲೋಕ ತಲುಪಿದ ನಂತರ ಆತ್ಮವನ್ನು ನಿರ್ಣಯಿಸಲಾಗುತ್ತದೆ ಯಮರಾಜನು ಜೀವನದುದ್ದಕ್ಕೂ ಆತ್ಮದ ಕರ್ಮಗಳ ಲೆಕ್ಕವನ್ನು ಇಡುತ್ತಾನೆ ಆತ್ಮವು ಸ್ವರ್ಗಕ್ಕೆ ಹೋಗಬೇಕು ಅಥವಾ ನರಕಕ್ಕೆ ಹೋಗಬೇಕು ಎಂಬುದು ಇಲ್ಲಿ ನಿರ್ಧರಿಸಲ್ಪಡುತ್ತದೆ ಗರುಡ ಪುರಾಣದ ಪ್ರಕಾರ ಆತ್ಮವು ಸ್ವರ್ಗ ಅಥವಾ ಮೋಕ್ಷವನ್ನು ಪಡೆದಿದ್ದರೆ ಅದು ಮತ್ತೆ ಹುಟ್ಟಲೇಬೇಕು ಆತ್ಮದ ಕರ್ಮದ ಪ್ರಕಾರ ಪುನರ್ಜನ್ಮ ಸಂಭವಿಸುತ್ತದೆ ಯಾರಾದರೂ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಅವರು ಒಳ್ಳೆಯ ಕುಟುಂಬದಲ್ಲಿ ಮತ್ತು ಕೆಟ್ಟ ಕಾರ್ಯಗಳನ್ನು ಮಾಡಿದರೆ ಅವರು ಪ್ರಾಣಿಯಾಗಿ ಅಥವಾ ಕೀಟವಾಗಿ ಶೋಚನೀಯ ಸ್ಥಿತಿಯಲ್ಲಿ ಮರುಜನ್ಮ ಪಡೆಯಬಹುದು ಎಂದು ಗರುಡ ಪುರಾಣ ತಿಳಿಸುತ್ತದೆ ಪುರಾಣಗಳಲ್ಲಿ ಆತ್ಮವು ಮರಣದ ನಂತರ ಮೂರನೇ ಮತ್ತು ನಲವತ್ತನೇ ದಿನದ ನಡುವೆ ಹೊಸ ಜನ್ಮವನ್ನು ಪಡೆಯಬಹುದು ಎಂದು ಹೇಳಲಾಗುತ್ತದೆ ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಮರಣದ ನಂತರ ಮೂರನೇ ದಿನ ಧಾರ್ಮಿಕ ಆಚರಣೆಗಳನ್ನು ಹತ್ತನೇ ದಿನ ಶ್ರಾದವನ್ನು ಮತ್ತು ಹನ್ನೆರಡು ಹದಿಮೂರನೇ ದಿನವನ್ನು ಆಯೋಜಿಸಲಾಗುತ್ತದೆ ಆತ್ಮದ ಶಾಂತಿಗಾಗಿ ಇದನ್ನು ಮಾಡಲಾಗುತ್ತದೆ ಇದರಿಂದ ಅದು ಉತ್ತಮ ಸ್ಥಳಕ್ಕೆ ಹೋಗುತ್ತದೆ